Oh my god, ಅವಾಗಿಂದ ಕಾಯ್ತಾ ಇದ್ದೆ ನಾನು ಎಷ್ಟೊತ್ತಿಗೆ ಬರ್ತೀನಿ ಸ್ಟೇಜ್ ಮೇಲೆ ಅಂತ. ನೀವು ಕಾಯ್ತಾ ಇದ್ದೀರಾ? Thank you so much. And ಇವತ್ತು ಇಲ್ಲಿ ಬಂದಿರುವಂತಹ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಯ್. ಅಂಡ್ ಗೆಸ್ಟ್ಗಳಾಗಿ ಬಂದಿರುವಂತಹ ಚೇತನ್ ಗೌಡ್ರಿಗೆ, ಶರವಣ ಸರ್ಗೆ, ಸಂಜಯ್ ಗೌಡ್ರಿಗೆ, ಜಗದೀಶ್ ಸರ್ಗೆ ತುಂಬಾ ತುಂಬಾ thanks. ನಿಮ್ಮ ಸಪೋರ್ಟ್ ನಮ್ಮ ಚಿತ್ರಕ್ಕೆ ಡೇ ಒನ್ ಇಂದಲೂ ಇದೇ ರೀತಿ ಸಪೋರ್ಟ್ ಕೊಡ್ತಿದ್ದೀರಾ, ತುಂಬಾ thanks. And technicians ಬಗ್ಗೆ ಮಾತಾಡಿದ್ರೆ ಸತೀಶ್ ಅವರು ಎಡಿಟರು, ಅಂಡ್ ಕಿರಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ನಮ್ಮ ನವರಸನ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ನಮ್ಮ ಒಂದು ಈ ಸಿನಿಮಾಗೆ ಕಂಪ್ಲೀಟ್ ಆಗಿ ನಾನೇ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. ಹಾಡುಗಳು ನೀವು ಕೇಳಿದೀರಾ, ಇಷ್ಟ ಆಯ್ತು ಅನ್ಸುತ್ತೆ. ಇವಾಗ ಟೈಟಲ್ ಸಾಂಗ್ ಕೇಳಿದಿರಾ, ಇಷ್ಟ ಆಯ್ತಾ ಎಲ್ಲಾರ್ಗು? Thank you. May ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಅಂಡ್ ಅಪೂರ್ವ ಅವರು ನನ್ನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ಅವರು ನನಗಿಂತ ಸೀನಿಯರು, ಮುಂಚೆನೆ ಸಿನಿಮಾ ಮಾಡಿದ್ದಾರೆ. ನಾನು ಹೊಸಬ, ಇವಾಗ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾ ಇರೋದು. ಹೋಪ್ಫುಲಿ ನಿಮ್ಮೆಲ್ಲರಿಗೂ ನನ್ನ ಆಕ್ಟಿಂಗ್ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ನಾನು ಆಕ್ಟಿಂಗ್ ಹೆಂಗ್ ಮಾಡಿದೀನಿ ಅಂತ ನೋಡ್ಬೇಕಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಒಂದ್ಸಲ ನೋಡಿ. ನೀವು ಓಕೆ ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಬೇಡ, ಮತ್ತೆ ಮಾಮೂಲಿ ನಾರ್ಮಲ್ ಮ್ಯೂಸಿಕ್. Thank you. ಅವಾಗಿಂದ ನೋಡ್ತಾ ಇದ್ದೀನಿ, ತುಂಬಾ ಬಿಸಿ ನೋಡಿದ್ದಾರೆ. Thank you. Okay, ಇವಾಗ ಸಾಂಗ್ ಯಾವ್ದು, ಯಾವ ಸಾಂಗ್ ಆಡ್ಬೇಕು? ಎಲ್ಲಾದ್ರೂ ಬೆಗ್ಗಂತೂ ಒಂದು ಬಿಡಲ್ವಲ್ಲಪ್ಪ. ಹಾ, ಓಕೆ, ಇವಾಗ ಸೂತ್ರಧಾರಿ ಸಿನಿಮಾದೇ ಒಂದು ಸಾಂಗ್. ಫಿಲಂ ಹೀರೋ ಆಗ್ಬೇಕು, ಹೀರೋ ಆಗ್ಬೇಕು ಅಂತ. ನಾನು ಒಂದ್ಸಲ ಕನ್ನಡಿ ಮುಂದೆ ಬಂದು ನಿಂತ್ಕೊಂಡು ನೋಡ್ಬಿಟ್ಟು ನಗು ಬಂದ್ಬಿಡುತ್ತೆ ನನಗೆ, ನಾನ್ ಯಾವಾಗ ಹೀರೋ ಆಗ್ತೀನಿ ಅಂತ. ಬಟ್ ಅವ್ರು ಅಂದಿದ್ದು ಒಂದು ಮಾತು ಇವತ್ತು ನಿಜ ಆಗ್ತದೆ. ಮೇ ಒಂಬತ್ತನೇ ತಾರೀಕು ನಮ್ಮ ತಂದೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಒಬ್ಬ ಪೊಲೀಸ್ ಕ್ಯಾರೆಕ್ಟರ್ ನ ಮಾಡಿದೀನಿ, ಒಬ್ಬ ಅಂಡರ್ ಕವರ್ ಡೈರೆಕ್ಟರ್ ನವರಸನ್ ಅವರು ಈ ಸಿನಿಮಾನ ತುಂಬಾ ಚೆನ್ನಾಗಿ ಕತೆ ಮಾಡಿ ನನಗೆ ಬಂದು ಕತೆ ನರೇಟ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಈ ಸಿನಿಮಾ ಮಾಡ್ಬೇಕು ಅಂತ ಒಪ್ಕೊಂಡೆ. ಮೇನ್ ಒಪ್ಕೊಂಡಿದ್ದು ನಾನು ಬೇಗ because of Navarasan ಅವರು. ಯಾಕಂದ್ರೆ ಅವರು ಎಲ್ಲಾ ಸಿನಿಮಾಗಳನ್ನು ಅಷ್ಟು ಅದ್ದೂರಿಯಾಗಿ ಪ್ರಮೋಟ್ ಮಾಡ್ತಾರೆ, ಅವ್ರದೇ ಸಿನಿಮಾನ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಬಾರ್ದು ಅಂತ ಹೇಳಿ ಸೊ ಅದಕ್ಕೋಸ್ಕರ ನಾನು ಒಪ್ಕೊಂಡೆ. ಅಂಡ್ ಈ ಕಾರ್ಯಕ್ರಮಕ್ಕೆ ಇವತ್ತು ತಬ್ಲಾ ನಾಣಿಸ್ ಅವರು ಕೂಡ ಬಂದಿದ್ರು, ಅವ್ರಿಗೂ ತುಂಬಾ ಧನ್ಯವಾದಗಳು. ಅಂಡ್ ನನ್ನ ಪಾತ್ರ ನಾನು ನಿಭಾಯಿಸಿದೀನಿ ಅಂತ ಅನ್ಕೊಂಡಿದೀನಿ. ಯಾಕಂತ ಹೇಳಿದ್ರೆ ಜಾಸ್ತಿ ನನಗೆ ಟೇಕ್ಸ್ ನ ತಗೊಳಕ್ಕೆ ಬಿಡ್ತಿಲ್ಲ. ಒನ್ ಟೇಕ್ ಎರಡ್ ಟೇಕ್ ಅಲ್ಲಿ ಎಲ್ಲ ಟೇಕ್ ನ ಓಕೆ ಮಾಡ್ತಾ ಇದ್ರು. ನಿಜವಾಗ್ಲೂ ಚೆನ್ನಾಗಿ ಮಾಡಿದೀನ ಸರ್ ನಾನು. Thank you, thank you, thank you, thank you so much, thank you. ದಯವಿಟ್ಟು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ ಚಂದನ್ ಶೆಟ್ಟಿಗೆ ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊಳ್ತೀನಿ. Thank you so much.
ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ನಂಗೆ ಕೇಳಿಸ್ತಾನೆ ಇಲ್ಲ. Thank you, thank you so much. ಇವತ್ತು ನಾವು ಸೂತ್ರಧಾರಿ ಸಿನಿಮಾದ ಏನ್ ಇವೆಂಟ್ ಮಾಡ್ತಾ ಇದೀವಿ, ನಿಮ್ಗಳ ಜೊತೆ ನಾವು ಇರೋದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಈ ಸಾಂಗ್ ಲಾಂಚ್ ನ ನಿಮ್ ಜೊತೆ ಮಾಡ್ತಾ ಇರೋದು, so we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ಆ, ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much sir. Sutradhari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, I P L match ನಡೀತಿದೆ. ಎಲ್ಲರೂ ಏನು I P L ಎಷ್ಟು ಇಷ್ಟಪಡ್ತೀರಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು ಕನ್ನಡ ಸಿನಿಮಾ ಎಲ್ಲೂ ಹೋಗಿಲ್ಲ, ಕನ್ನಡ ಜನತೆ ಥಿಯೇಟರ್ಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ ಕನ್ನಡ ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದು ನಾವು ಹೇಳಕ್ ಆಗೋದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ಮ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ ಸೂತ್ರಧಾರಿ ಅಷ್ಟೇ, ಮೇ ಒಂಬತ್ತನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಆ, ಈಗ ಆಕ್ಚುಲಿ ಒಂದು ಚಿತ್ರದಲ್ಲಿ ಒಂದು ಸಾಂಗು ಅಥವಾ ಎರಡು ಸಾಂಗು ಹಿಟ್ಟಾಗೋದು ನಾವೆಲ್ಲ ನೋಡಿದ್ವಿ. ಪ್ರೀವಿಯಸ್ ಇಯರು ನಾವೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದು ಭೀಮಾ ಅಂತ, ಅದರಲ್ಲಿ ಎಲ್ಲ ಸಾಂಗು ಹಿಟ್ಟಾಗಿದ್ದು. ಆ, ಕಾರಣ ಏನಕ್ಕೆ ಅಂತ ಅಂದ್ರೆ, ಚಿತ್ರಗಳಲ್ಲಿ ಸಾಂಗ್ ಹಿಟ್ ಆದ್ರೆ ನಮಗೆ ಬೇಸಿಕ್ ಇನ್ವಿಟೇಷನ್ ನಮಗೆ ಗೆಲುವಿಗೆ ವೆರಿ ನಿಯರ್. ಹಾಗಾಗಿ ಈ ಚಿತ್ರಕ್ಕೆ ಮೂರು ಸಾಂಗ್ ಇದೆ, ಮೂರಕ್ಕೆ ಮೂರು ದೊಡ್ಡ ಹಿಟ್ಟು ಸರ್ ಬ್ರದರ್ ನಿಮ್ಗೆ. ಹಾಗಾಗಿ ಆ, ಚಿತ್ರಕ್ಕೆ ನಿಮ್ಗೆ ಓಪನಿಂಗ್ಗೆ ಮತ್ತೆ ಎಕ್ಸ್ಪೆಕ್ಟೇಷನ್ಗೆ ತುಂಬಾ ಚೆನ್ನಾಗಿದೆ. ಆ, ಆ, ಇದಲ್ದೇ ಇನ್ನೂ ಒಂದು ಸಾಂಗ್ ಇದೆ, ಅದು ಇನ್ನೂ ಚೆನ್ನಾಗಿದೆ. ಬಟ್ ಅದನ್ನ ರಿಲಿ ಆಮೇಲೆ ಟ್ರೈಲರ್, ನಾನು ಟ್ರೈಲರ್ ನೋಡಿದ್ದೀನಿ ಸಿನಿಮಾ, ಅದು ಟ್ರೈಲರ್ ರಿಲೀಸ್ ಇವೆಂಟ್ ಕೂಡ ಆ, ಮುಂಬರುವ ದಿನಗಳಲ್ಲಿ ಟ್ರೈಲರ್ ರಿಲೀಸ್ ಇವೆಂಟ್ ಕೂಡ ಇದೆ. ದಯವಿಟ್ಟು ಈ ಚಿತ್ರಕ್ಕೆ ಮೇ ಒಂಬತ್ತು ರಿಲೀಸ್ ಆಗ್ತಾ ಇದೆ. ಆ, ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲೇ ಚಿತ್ರವನ್ನ ನೋಡಿ. ಎಲ್ಲಾ ಕಡೆ ಒಂದು ಮಾತಿದೆ, ಕನ್ನಡ ಸಿನಿಮಾಗಳಿಗೆ ಜನ ಕಡಿಮೆ ಬರ್ತಾರೆ ಕಡಿಮೆ ಬರ್ತಾರೆ ಅಂತ ಅಂದ್ಬಿಟ್ಟು, ಅದನ್ನ ನಾವೆಲ್ಲ ತಪ್ಪು ಅಂತ ನಾವು ಅದನ್ನ ಪ್ರೂವ್ ಮಾಡ್ಬೇಕಾಗಿದೆ. ಈಗ ನಮ್ಮ ನನಗೆ ತುಂಬಾ ಆತ್ಮೀಯ ಸ್ನೇಹಿತರು ಚೇತನ್ ಅಂತ ವಾಮನ ಮೂವಿ ಪ್ರೊಡ್ಯೂಸರು, ಯಾಕೆಂದ್ರೆ ಆ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಕೂಡ ನನಗೆ ಕೊಟ್ಟಿದ್ರು. ವಾಮನ ಕೂಡ ಆ, ತುಂಬಾ ಚೆನ್ನಾಗಿದೆ, ಅದು ಕೂಡ ಈಗ ಥಿಯೇಟರ್ ಇದೆ, ದಯವಿಟ್ಟು ಅದನ್ನು ನೋಡಿ. ಆಮೇಲೆ ಪಕ್ಕದಲ್ಲಿ ಅವರು ಅದು ಹೇಳಿಲ್ಲ ಅಂತ.
ಸರ್, ಹೇಗೆ ಅನ್ನಿಸ್ತಾ ಇದೆ ವಾಮನ ಸಿನಿಮಾದ ಯಶಸ್ಸು? ಅದ್ರ ಬಗ್ಗೆ ಒಂದೆರಡು ಮಾತು ದಯವಿಟ್ಟು.
ಆ, ಎಲ್ಲ ಆಕ್ಚುಲಿ ನಮ್ಮ ಸಿನಿಮಾ ಗೆದ್ದಿದೆ ಅಂತ ಹೇಳ್ಬೇಕಾದ್ರೆ ಮಾಧ್ಯಮ ಮಿತ್ರರೇ ಕಾರಣ. ಅವ್ರಿಗೆ ನನ್ನ ಧನ್ಯವಾದಗಳು ಅಂತ ಹೇಳಿದ್ರೆ ತುಂಬಾ ಕಡಿಮೆ ಪದ ಅದು. ಯಾಕಂತಂದ್ರೆ ಒಂದೂವರೆ ವರ್ಷ ಆ ಸಿನಿಮಾ ಸ್ವಲ್ಪ ಕಾರಣಾಂತರಗಳಿಂದ ನಿಂತಿತ್ತು. ಆ ಟೈಮಲ್ಲೂ ಸಹ ಎಲ್ಲಾರು ಸಿಕ್ಕಿದಾಗ ಒಂದೇ ಕ್ವಶನ್ ಕೇಳ್ತಿದ್ರು, ಸರ್ ಯಾವಾಗ ಸಿನಿಮಾ ರಿಲೀಸ್ ಮಾಡ್ತೀರಾ, ಸಿನಿಮಾ ರಿಲೀಸ್ ಮಾಡ್ತೀರಾ? ಅದೇ ಸಪೋರ್ಟ್ನ ಇವತ್ತವರೆಗೂ ತಗೊಂಡ್ಬರ್ತಾ ಇದ್ದೀರಾ. ದಯವಿಟ್ಟು ನಿಮ್ಗಳಿಗೆ ನಾನು ಬರೀ ಧನ್ಯವಾದ ಹೇಳಿ ಇಷ್ಟಕ್ಕೆ ಮುಗಿಸಲ್ಲ, ಸಿಗ್ತೀನಿ. ಯಾಕಂತಂದ್ರೆ ಈ ಸ್ಟೇಜ್ ಮುಖಾಂತರ ಹೇಳ್ತೀನಿ, ಶಾರ್ಟ್ಲಿ ನಿಮ್ಮ ಎಲ್ಲಾನು ಒಂದ್ಸಲ ಮೀಟ್ ಮಾಡ್ತೀನಿ.
ಆ, ಅಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿರೋದೇ ನಿಮ್ಮಿಂದ. ನೀವು ನಮ್ಮ ಸಿನಿಮಾನ ಜನಕ್ಕೆ ತಲುಪಿಸಿದ್ರಿಂದ ನಾನು ಅಂದ್ಕೊಂಡಿದ್ದೆ, ನಾನು ಈಗ ಜಗದೀಶ್ ಅವ್ರು ಹೇಳ್ತಿದ್ದಾರೆ ಕನ್ನಡ ಸಿನಿಮಾಗೆ ಆಡಿಯನ್ಸ್ ಬರ್ತಾ ಇಲ್ಲ ಅಂತ. ನಾನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು. ಅಂದ್ರೆ ಸಿನಿಮಾ ಬೇರೆ, ಆದ್ರೆ ಒಬ್ಬ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ. ಆದ್ರೆ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಷ್ಟು ರೀಚ್ ಆಗಿದ್ದೀನಿ, ಅಷ್ಟಂತೂ ಹೇಳಬಲ್ಲೆ. ಒಂದು ನಿರ್ಮಾಪಕನಾಗಿ ಮೊದಲ ಪ್ರಯತ್ನದಲ್ಲಿ ಹಣ ಅನ್ನೋದು ಸೆಕೆಂಡ್ರಿ, ನಾನು ಸಿನಿಮಾನ ರೀಚ್ ಮಾಡೋ ರೀತಿ ಇದೆಯಲ್ಲ ಅದನ್ನು ಮಾಡಿ ಗೆದ್ದಿದ್ದೀನಿ ಅಂತ ನಾನು ನಿರ್ಮಾಪಕನಾಗಿ ಗೆದ್ದಿದ್ದೀನಿ ಅಷ್ಟೇ ಹೇಳಬಲ್ಲೆ. ಸಿನಿಮಾನ ನೀವು ಗೆಲ್ಸಿದ್ದೀರಾ ಅಂತ ಹೇಳ್ಬೋದು. Thank you very much. ಮತ್ತೆ.
ವಿಷಲ್ ಹೊಡೆದವ್ರಿಗೆ ನಮಸ್ಕಾರ. ಯಾರ ಕೂಗಿದ್ದು ಕೂಗ್ದವ್ರಿಗೂ ನಮಸ್ಕಾರ. ಇದಲ್ವಾ? ಹಾ, ಕನ್ನಡದ ಸಂಭ್ರಮ ಇವತ್ತಿನ ಇವೆಂಟ್ ಬಂದಿರುವಂತಹ ನಿಜನಾ? ಅವರು ಚಪ್ಪಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಳೆ? ಬರ್ಲಿ. ಇವರು ಬರೀ ಮ್ಯೂಸಿಕ್ ಡೈರೆಕ್ಟರ್, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರ ನೀವು ಅಂತ. ತುಂಬಾ ಟ್ಯಾಲೆಂಟ್ ಪರ್ಸನ್. ಹಾ, ಬಂತು ಬಂತು. ಮತ್ತೆ ಚಂದನ್ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂತಹ ನವರಸನ್ ಅವರು ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ಗೆಲ್ಲಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವ್ರದ್ದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ, ಹ್ಮ್. ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು. ನೋಡೋಣ, ಇದು ಇದು ಜೀವ ಕಳೆ, ಕರೆಂಟ್ ಇರಬೇಕು.
ನಮಸ್ಕಾರ. ಆ, ಭಾನುವಾರ ಇವತ್ತು ಎಲ್ಲ ಆರ್ ಸಿ ಬಿ ಮ್ಯಾಚ್ ನೋಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇನ್ನು ಮಿಕ್ಕಿದವರು ಅಷ್ಟು ಜನ ಇಲ್ಲಿ ಇದ್ದೀರಾ. Thank you very much. ಯಾಕೆಂದ್ರೆ ಒಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ ಇದೆ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದೀವಿ. ಯಾಕೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮ ಸ್ಟೇಟ್ ಅಲ್ಲಿ ರಿಲೀಸ್ ಆಗ್ತದೆ, ಬಟ್ ಎಲ್ಲಾರ ಜೊತೆನೂ ಫೈಟ್ ಮಾಡ್ತೀವಿ ನಾವು. ಪ್ರತಿ ಲ್ಯಾಂಗ್ವೇಜ್ ಜೊತೆನೂ ಫೈಟ್ ಮಾಡಿ ನಮ್ಮ ಕನ್ನಡ ಸಿನಿಮಾನ ಗೆಲ್ಸ್ಕೋಬೇಕು ನಾವು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಂತ ಟೈಮಲ್ಲಿ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರ್ತಾ ಇದೆ. ಆ ತರ ಸಾಲಲ್ಲಿ ನಮ್ದು ಒಂದು ಸೂತ್ರಧಾರಿ ಆಗ್ಲಿ ಅಂತ ಕೇಳ್ಕೊಂತೀನಿ. ಫಸ್ಟ್ ಆಫ್ ಆಲ್ ಇವತ್ತು ಈ ಈವೆಂಟ್ ಇಷ್ಟು ಅದ್ಭುತವಾಗಿ ಆಗಿದ್ದಕ್ಕೆ ಕಾರಣ ನಮ್ಮ Sai Gold Saravana sir, thank you very much. ಮತ್ತೆ ನಮ್ಮ ಅಮಲ್ ಅವರು, ನನ್ನ ಒಂದು ಸಿನಿಮಾ ದಮಯಂತಿ ಆದ್ಮೇಲೆ ಈ ಒಂದು ಸಿನಿಮಾಗೆ ನಮ್ಮ ಕಿರಣ್ ಡೈರೆಕ್ಷನ್ ಮಾಡಿದ್ದಾನೆ. ಅವನು ಹೊಸ ಹುಡುಗ. ತುಂಬಾ ಜನ ಹೊಸ ಕಲಾವಿದರಿಗೆ ನಾವು ಜಾಗ ಕೊಡ್ಬೇಕು, ಅವ್ರಿಗೂ ಒಂದು ಸ್ಟೆಪ್ ಆಗ್ಬೇಕು ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಆಸೆ. ಅದಕ್ಕೆ ನಾನೀಗ ಹೊಸ ಕಲಾವಿದರಿಗಾಗ್ಬೋದು, ಹೊಸ ನಿರ್ದೇಶಕರಿಗಾಗ್ಬೋದು, ಈ ತರ ಪ್ರತಿಯೊಬ್ಬೊಬ್ರು ಒಂದೊಂದು ಸಿನಿಮಾದಲ್ಲಿ ಒಬ್ಬೊಬ್ಬರನ್ನ ಕರ್ಕೊಂಡ್ ಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ನಮ್ ಕಿರಣ್ಗೆ ಈ ಸಿನಿಮಾ ಒಳ್ಳೇದಾಗಬೇಕು. ಕಿರಣ್ ಬಾ.
ಯಾಕಂದ್ರೆ ಕೆಲಸದಲ್ಲಿ ಶ್ರದ್ಧೆ ಇದ್ದವರು ಖಂಡಿತ ಗೆದ್ದೇ ಗೆಲ್ತಾರೆ. ಆ ಶ್ರದ್ಧೆ ಇವನಲ್ಲಿದೆ, ಗೆಲ್ತಾನೆ. Thank you Kiran. ಮಾತು ಈ ನೆಕ್ಸ್ಟ್ ಆಡಿಯೋ ಅಂತೆ, ಯಾಕಂದ್ರೆ ಇವೆಂಟ್ ಲೇಟ್ ಆಗ್ತಿದೆ.